ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಆಟೋ ಚಾಲಕರಿಗೆ ಜಾಗೃತಿ ಕಾರ್ಯಕ್ರಮ, ತಪ್ಪದೇ ಸಮವಸ್ತ್ರ ಬಳಸಿ ಎಂದ ಪಿಐ ಹಿರೇಮಠ್. ಮಾನ್ವಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಆಟೋ ಚಾಲಕರಿಗೆ ಸೋಮವಾರ ಜಾಗೃತಿ ಕಾರ್ಯಕ್ರಮವನ್ನ ಮಾನ್ವಿ ಪಿಐ ವೀರಭದ್ರಯ್ಯ ಹಿರೇಮಠ್ ಜಾಗೃತಿ ಮೂಡಿಸಿದರು. ಆಟೋ ಚಾಲಕರೊಂದಿಗೆ ಮಾತನಾಡಿದ ಪಿಐ ವೀರಭದ್ರಯ್ಯ ಹಿರೇಮಠ್, ಅಪರಾಧಗಳನ್ನ ತಡೆಗಟ್ಟುವುದು, ಅಪರಾಧವಾಗದಂತೆ ನೋಡಿಕೊಳ್ಳುವುದು, ಅಪರಾಧ ಸಂಭವಿಸಿದಾಗ ಕ್ರಮ ಕೈಗೊಳ್ಳುವುದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು. ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಅಪರಾಧ ತಡೆ ಮಾಸಾಚರಣೆಯನ್ನ ನಡೆಸಲಾಗುತ್ತದೆ. ಆಟೋ ಚಾಲಕರು ತಮ್ಮ ಆಟೋಗಳಲ್ಲಿ ಪ್ರಯಾಣಿಸುವ ಮಹಿಳಾ ಪ್ರಯಾಣಿಕರೊಂದಿಗೆ ಸಭ್ಯವಾಗಿ ನಡೆದುಕೊಳ್ಳಬೇಕು, ಅಸಭ್ಯ ವರ್ತನೆಯಿಂದ ನಡೆದುಕೊಳ್ಳಬಾರದು. ಪ್ರಯಾಣಿಕರು ತಮ್ಮ ವಸ್ತ್ರಗಳನ್ನ, ಯಾವುದೇ ವಸ್ತುಗಳನ್ನ ಆಟೋದಲ್ಲಿ ಬಿಟ್ಟು ಹೋದಾಗ ಪೊಲೀಸ್ ಠಾಣೆಗೆ ಒಪ್ಪಿಸಿ ಮಾಲೀಕರಿಗೆ ತಲುಪುವಂತೆ ಕೆಲಸ ಮಾಡಬೇಕು. ಆಟೋ ಚಾಲಕರಿಗೆ ಎಂಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾತ್ರ ಸಂಚಾರ ಅವಕಾಶವಿರುವುದರಿಂದ ಪ್ರತಿ ಆಟೋಗಳಿಗೆ ಪೊಲೀಸ್ ಇಲಾಖೆಯಿಂದ ಸೀರಿಯಲ್ ನಂಬರ್ಗಳನ್ನು ನೀಡಲಾಗುವುದು. ಆಟೋ ಚಾಲಕರು ಸಮವಸ್ತ್ರವನ್ನ ಕಡ್ಡಾಯವಾಗಿ ಧರಿಸಬೇಕು. ಡ್ರೈವಿಂಗ್ ಲೈಸೆನ್ಸ್, ವಿಮೆ, ವಾಹನದ ದಾಖಲೆಗಳನ್ನು ಹೊಂದಿರಬೇಕು. ಅತಿಯಾದ ವೇಗದಿಂದ ವಾಹನ ಚಲಾಯಿಸಬಾರದು. ಅಪಘಾತವಾಗದಂತೆ ವಾಹನ ಚಾಲನೆ ಮಾಡಬೇಕು ಎಂದು ಸಂದೇಶವನ್ನ ತಿಳಿಸಿದರು.
ತಡೆಗಟ್ಟುವುದು, ಅಪರಾಧ ಆಗದಂತೆ ನೋಡಿಕೊಳ್ಳುವುದು ಮತ್ತು ಅಪರಾಧಗಳಿಗೆ ಸಹಕಾರ ಮಾಡುವುದು ಇದರ ಮೊದಲ ಉದ್ದೇಶ. ಆಟೋ ಡ್ರೈವರ್ಗಳು ಮತ್ತು ಆಟೋ ಓನರ್ಗಳಿಗೆ ನಾನು ತಿಳಿಸಿದೇನೆಂದರೆ, ಆಟೋ ಏನು ಪ್ಯಾಸೆಂಜರ್ಗಳಿಗೆ ಒಳ್ಳೆಯ ರೀತಿಯಿಂದ ವರ್ತನೆ ಮಾಡಬೇಕು. ಅವ್ರು ಕೂತ್ಕೊಂಡವ್ರಿಗೆಲ್ಲ ನೈಟ್ ನೀವು ಆಟೋ ಸರ್ವಿಸ್ ಮಾಡಿಕೊಡ್ತೀರಿ, ಒಳ್ಳೆ ಹೆಣ್ಮಕ್ಳು ಇರ್ತಾರೆ, ಇದಿರ್ತಾರೆ, ಅವರು ಕೂಡ ಸಭ್ಯತೆಯಿಂದ ವರ್ತನೆ ಮಾಡಬೇಕು. ಎರಡನೇದು, ಆಟೋ ಚಾಲಕರು ತಮ್ಮ ಸಮವಸ್ತ್ರಗಳನ್ನು ಕಂಪಲ್ಸರಿ ಧರಿಸ್ಬೇಕು ಮತ್ತು ಯುನಿ ಯೂನಿಫಾರ್ಮ್ ಆದಮೇಲೆ ನೈಟ್ ಕಂಪಲ್ಸರಿ ಪೊಲೀಸ್ ಇಲಾಖೆಯಿಂದ ಕೊಟ್ಟಂಥ ನಂಬರ್ಗಳು ಇನ್ಮೇಲಿಂದ ಸೀರಿಯಲ್ ನಂಬರ್ ಕೊಡ್ತೀವಿ. ಪೊಲೀಸ್ ಇಲಾಖೆಯಿಂದ ಸೀರಿಯಲ್ ನಂಬರ್ ಪ್ರಕಾರ ಇದ್ದಂಥ ಆಟೋಗಳು ಮಾತ್ರ ಮಾನ್ವಿಯಲ್ಲಿ ಚಾಲನೆ ಮಾಡಬೇಕು. ಮತ್ತು driving licence driving licence compulsory ಮತ್ತು ಇನ್ಶೂರೆನ್ಸ್ ಕಂಪಲ್ಸರಿ ಮತ್ತು ಫಿಟ್ನೆಸ್ ಸರ್ಟಿಫಿಕೇಟು ಮತ್ತು ಪರ್ಮಿಟ್. ಆಟೋ ಸು ಲೋಕಲ್ ಆಟೋಗಳು ಈ ಮಾನ್ವಿಯಿಂದ ಎಂಟು ಕಿಲೋಮೀಟ್ರ್ ಒಳಗಡೆ ಪರ್ಮಿಟ್ ಕೊಟ್ಟಿರ್ತಾರೆ. ಆ ಇದರಲ್ಲಿ ಮಾತ್ರ ಇದು ಮಾಡ್ಬೇಕಂತಿದೆ. ಆದರೆ ಪರ್ಮಿಟ್ನ ಇಟ್ಕೋಬೇಕು. ಆದ್ದರಿಂದ ಎಲ್ಲರೂ ಅಪರಾಧಗಳನ್ನು ಪೊಲೀಸ್ ಇಲಾಖೆಯ ಜೊತೆಯಿಂದ ಅಪರಾಧಗಳು ತಡೆಗಟ್ಟಕ್ಕೆ ಸಹಕಾರ ನೀಡಬೇಕಂತ ಎಲ್ಲರಿಗೂ ಕೇಳ್ಕೊತೀನಿ.
ಈ ಅಪರಾಧ ತಡೆ ಜಾಗೃತಿ ಕಾರ್ಯಕ್ರಮದಲ್ಲಿ ನೂತನ ಪಿಎಸ್ಐ ಸಣ್ಣ ವೀರೇಶ್ ಹಾಗೂ ನಗರದ ಕೆಲ ಆಟೋ ವಾಹನ ಮಾಲೀಕರು ಮತ್ತು ಚಾಲಕರು, ಪೊಲೀಸ್ ಸಿಬ್ಬಂದಿಗಳು ಈ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.